ಸ್ವಾಗತ. ಭಾರತದ ಸಂವಿಧಾನ ನಿಜಕ್ಕೂ ಒಂದು ಅದ್ಭುತ ದಾಖಲೆ. ಇಂದು ನಾವು ಅದರ ಭಾಗ 4ರಲ್ಲಿ ಬರುವ ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಅಂದ್ರೆ Directive Principles of State Policy DPSP ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅನುಚ್ಛೇದ 36ರಿಂದ 51ರವರೆಗೆ. ಇವನ್ನ ಸಂವಿಧಾನದ ಆತ್ಮಸಾಕ್ಷಿ ಅಂತಾನೂ ಹೇಳ್ತಾರೆ, ಸರ್ಕಾರಗಳಿಗೆ ಮಾರ್ಗದರ್ಶಿ ದೀಪ ಇದ್ದಾಗೆ ಅಂತಾನೂ ಹೇಳ್ತಾರೆ ಅಲ್ವಾ?
ಹೌದು ಹೌದು.
ಭಾರತವನ್ನ ಒಂದು ಕಲ್ಯಾಣ ರಾಜ್ಯ ಅಂದ್ರೆ ವೆಲ್ಫೇರ್ ಸ್ಟೇಟ್ ಆಗಿ ಮಾಡೋದ್ರಲ್ಲಿ ಇವುಗಳ ಪಾತ್ರ ಏನು? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಕೆಲವು ಭಾಗಗಳನ್ನ ಆಧಾರವಾಗಿಟ್ಕೊಂಡು ಚರ್ಚೆ ಮಾಡೋಣ.
ಖಂಡಿತ. ಇದ್ರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಈ ತತ್ವಗಳನ್ನ ಕೋರ್ಟ್ ಮೂಲಕ ಜಾರಿಗೆ ತರಕ್ಕಾಗಲ್ಲ.
ಹೌದು, ಅದು ಗಮನಿಸಬೇಕಾದ ಅಂಶ.
ಆದರೂ ಸಂವಿಧಾನವೇ ಹೇಳೋ ಹಾಗೆ ಇವು ದೇಶದ ಆಡಳಿತಕ್ಕೆ ಮೂಲಭೂತ, ಫಂಡಮೆಂಟಲ್. ಹಾಗಾದರೆ ಇಂದಿನ ನಮ್ಮ ಈ ವಿಶ್ಲೇಷಣೆಯ ಉದ್ದೇಶ ಏನು ಅಂದ್ರೆ, ಇವುಗಳ ನಿಜವಾದ ಅರ್ಥ, ಇವನ್ನ ಯಾಕೆ ಸೇರಿಸಿದ್ರು, ಆಮೇಲೆ ಇವುಗಳ ಮಹತ್ವ ಏನು ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಅನುಚ್ಛೇದ 36. ಇದು ರಾಜ್ಯ ಅಂದ್ರೆ ಸ್ಟೇಟ್ ಅಂದ್ರೆ ಏನು ಅಂತ ಹೇಳುತ್ತಾ.
ಹೌದು. ಆದರೆ ಇದು ಹೊಸದಾಗಿ ಏನೂ ಹೇಳಲ್ಲ. ಭಾಗ 3ರಲ್ಲಿ ಅಂದ್ರೆ ಮೂಲಭೂತ ಹಕ್ಕುಗಳಲ್ಲಿ ರಾಜ್ಯಕ್ಕೆ ಏನು ವ್ಯಾಖ್ಯಾನ ಇದೆಯೋ ಅದೇ ಇಲ್ಲೂ ಅಪ್ಲೈ ಆಗತ್ತೆ ಅಂತ ಸರಳವಾಗಿ ಹೇಳುತ್ತೆ.
ಓ, ಹಾಗಾದ್ರೆ.
ಅಂದ್ರೆ ಈ ಡೈರೆಕ್ಟಿವ್ಸು ಬರೀ ಸೆಂಟ್ರಲ್ ಗೌರ್ಮೆಂಟ್ಗೆ ಮಾತ್ರ ಅಲ್ಲ, ಸ್ಟೇಟ್ ಗೌರ್ಮೆಂಟ್ಸು, ಪಾರ್ಲಿಮೆಂಟು, ರಾಜ್ಯ ಶಾಸಕಾಂಗಗಳು, ಆಮೇಲೆ ಪಂಚಾಯಿತಿ, ಮುನಿಸಿಪಾಲಿಟಿಗಳಂತಹ ಲೋಕಲ್ ಬಾಡೀಸ್. ಅಷ್ಟೇ ಅಲ್ಲ, LIC, ONGC ತರದ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಿಗೂ ಇದು ಅನ್ವಯಿಸುತ್ತೆ.
ಅಬ್ಬಾ, ಅಂದ್ರೆ ಇದ್ರ ವ್ಯಾಪ್ತಿ ಬಹಳ ದೊಡ್ಡದಿದೆ.
ಹೌದು, ತುಂಬಾ ವಿಸ್ತಾರವಾಗಿದೆ. ಅಂದ್ರೆ ಸರ್ಕಾರದ ಪ್ರತಿಯೊಂದು ಅಂಗ, ಪ್ರತಿಯೊಂದು ಹಂತ ಲೀಗಲ್ ಆಗಿ ಅಲ್ಲದಿದ್ರೂ ಮಾರಲ್ ಆಗಿ ಈ ತತ್ವಗಳಿಗೆ ಬದ್ಧವಾಗಿರ್ಬೇಕು ಅನ್ನೋ ಒಂದು ವಿಶಾಲ ದೃಷ್ಟಿಕೋನ ಇಲ್ಲಿದೆ.
ಮುಂದಿನದು ಅನುಚ್ಛೇದ 37. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸ್ಬಹುದು ಅಲ್ವಾ?
ಒಂದ್ ಕಡೆ ಇವು ನಾನ್ ಜಸ್ಟಿಷಿಯಬಲ್, ಅಂದ್ರೆ ಕೋರ್ಟ್ನಲ್ಲಿ ಜಾರಿಗೊಳಿಸಲಾಗದು ಅಂತ ಹೇಳುತ್ತೆ.
ಇನ್ನೊಂದ್ ಕಡೆ ಇವು ದೇಶದ ಆಡಳಿತದಲ್ಲಿ ಮೂಲಭೂತ, fundamental in governance of the country ಅಂತಾನೂ ಹೇಳುತ್ತೆ. ಈ ವೈರುಧ್ಯನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಹೌದು, ಇದೇ ಈ ತತ್ವಗಳ ಒಂದು ಸ್ಪೆಷಾಲಿಟಿ. ಕೋರ್ಟ್ನಿಂದ ಜಾರಿ ಮಾಡಕ್ಕಾಗಲ್ಲ ನಿಜ, ಆದ್ರೆ ಕಾನೂನುಗಳನ್ನ ಮಾಡಬೇಕಾದ್ರೆ ಈ ತತ್ವಗಳನ್ನ ಅಪ್ಲೈ ಮಾಡೋದು ರಾಜ್ಯದ ಕರ್ತವ್ಯ, ಅಂದ್ರೆ ಡ್ಯೂಟಿ ಆಫ್ the state ಅಂತ ಅದೇ ಆರ್ಟಿಕಲ್ ಸ್ಪಷ್ಟಪಡಿಸುತ್ತೆ.
Okay, duty of the state.
ಹೌದು. ಆ ಮೂಲ ಆಕಾರದಲ್ಲಿ ವಿವರಿಸಿರೋ ಹಾಗೆ ನಮಗೆ ಸ್ವಾತಂತ್ರ್ಯ ಬಂದಾಗ ನಮ್ಮತ್ರ ಅಷ್ಟು ರಿಸೋರ್ಸಸ್ ಇರಲಿಲ್ಲ. ಎಲ್ಲಾ ಸಾಮಾಜಿಕ ಆರ್ಥಿಕ ಹಕ್ಕುಗಳನ್ನ ತಕ್ಷಣಕ್ಕೆ ಫಂಡಮೆಂಟಲ್ ರೈಟ್ಸ್ ಆಗಿ ಕೊಡೋಕೆ ಸಾಧ್ಯ ಇರಲಿಲ್ಲ.
ನಿಜ.
ಅದಕ್ಕೆ ಇವುಗಳನ್ನ ಮುಂದಿನ ಗುರಿಗಳಾಗಿ ಸರ್ಕಾರಗಳು ಫಾಲೋ ಮಾಡಬೇಕಾದ ಗೈಡ್ಲೈನ್ಸ್ ಆಗಿ ಕೊಟ್ರು. ಇವು ಸರ್ಕಾರದ ಮೇಲೆ ಒಂದು ನೈತಿಕ ಮತ್ತು ರಾಜಕೀಯ ಜವಾಬ್ದಾರಿಯನ್ನ ಹಾಕುತ್ತೆ.
ಅಂದ್ರೆ ಇದೊಂಥರ ಸರ್ಕಾರದ ಮಾರಲ್ ಕಾಂಪಸ್, ಕಾನೂನಿನ ಕಡ್ಡಾಯ ಅಲ್ಲ. ಹಾಗಾದ್ರೆ ಈ ನೈತಿಕ ಹೊಣೆಗಾರಿಕೆನ ಹೇಗೆ ಎನ್ಶೋರ್ ಮಾಡೋದು? ಮೂಲ ಆಕಾರದಲ್ಲಿ ಏನಾದ್ರು ಇದ್ರ ಬಗ್ಗೆ ಇದೆಯಾ?
ಆಕಾರದಲ್ಲಿ ಡೈರೆಕ್ಟಾಗಿ ಹೇಳಲಿಲ್ಲ, ಆದರೆ ಅದರ ಅರ್ಥ ಏನು ಅಂದ್ರೆ ಈ ಜವಾಬ್ದಾರಿ ಮುಖ್ಯವಾಗಿ ಪೊಲಿಟಿಕಲ್. ಡೆಮಾಕ್ರಸಿಯಲ್ಲಿ ಸರ್ಕಾರಗಳು ಈ ಬೇಸಿಕ್ ಪ್ರಿನ್ಸಿಪಲ್ಸ್ನ ಪೂರ್ತಿಯಾಗಿ ನೆಗ್ಲೆಕ್ಟ್ ಮಾಡಿ ತುಂಬಾ ಕಾಲ ಅಧಿಕಾರದಲ್ಲಿ ಇರೋಕ ಆಗಲ್ಲ.
ಸರಿ.
ಪಬ್ಲಿಕ್ ಒಪಿನಿಯನ್, ಎಲೆಕ್ಷನ್ಸ್ ಇವೆಲ್ಲ ಒಂದ್ ರೀತಿಯಲ್ಲಿ ಈ ತತ್ವಗಳನ್ನ ಪಾಲಿಸೋಕೆ ಪ್ರೆಷರ್ ಹಾಕುತ್ತೆ.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಅನುಚ್ಛೇದ 38ಕ್ಕೆ ಬರೋಣ. ಇದು ಕಲ್ಯಾಣ ರಾಜ್ಯ, ವೆಲ್ಫೇರ್ ಸ್ಟೇಟ್ ಅನ್ನೋ ಕಾನ್ಸೆಪ್ಟ್ನ ಸ್ಪಷ್ಟವಾಗಿ ಹೇಳ್ತಾ?
ಹೌದು, ಖಚಿತವಾಗಿ. ಜನರ ಕಲ್ಯಾಣವನ್ನ ಪ್ರಮೋಟ್ ಮಾಡೋದು ರಾಜ್ಯದ ಕರ್ತವ್ಯ ಅಂತ ಹೇಳುತ್ತೆ. ಎಂಥ ಸೋಷಿಯಲ್ ಸಿಸ್ಟಮ್ ಕಟ್ಟಬೇಕು ಅಂದ್ರೆ ಅದು ಸೋಷಿಯಲ್, ಎಕನಾಮಿಕ್ ಮತ್ತು ಪೊಲಿಟಿಕಲ್ ಜಸ್ಟಿಸ್, ಅಂದ್ರೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ ಎಲ್ರಿಗೂ ಖಚಿತಪಡಿಸಬೇಕು.
ಓಕೆ.
ಅದರಲ್ಲೇ 44ನೇ ತಿದ್ದುಪಡಿಯಲ್ಲಿ ಒಂದು ವಿಷಯ ಸೇರಿಸಿದ್ದಾರೆ. ಆದಾಯ, ಸ್ಥಾನಮಾನ, ಸೌಲಭ್ಯಗಳು ಮತ್ತು ಅವಕಾಶಗಳಲ್ಲಿರೋ ಇನಿಕ್ವಾಲಿಟೀಸ್, ಅಂದ್ರೆ ಅಸಮಾನತೆಗಳನ್ನ ಕಡಿಮೆ ಮಾಡೋಕೆ ರಾಜ್ಯ ಪ್ರಯತ್ನಿಸಬೇಕು ಅಂತ. ಹೆಚ್ಚು ಸಮಾನವಾದ ಸಮಾಜ ಕಟ್ಟೋ ಗುರಿ ಹೊಂದಿವೆ. ಅದೇ ಅನುಚ್ಛೇದ 38ರ ತಿರುಳು.
ಈಗ ಅನುಚ್ಛೇದ 39. ಇದು ನೋಡಕ್ಕೆ ಸ್ವಲ್ಪ ಡೀಟೇಲ್ಡ್ ಆಗಿದೆ. ಒಂದು ಆಕ್ಷನ್ ಪ್ಲಾನ್ ತರ ಕಾಣಿಸುತ್ತೆ. ಇದರ ಬೇರೆ ಬೇರೆ ಪಾರ್ಟ್ಸ್ನ ಸ್ವಲ್ಪ ಬಿಡಿಸಿ ನೋಡೋಣವಾ?
ಹೌದು. ಅನುಚ್ಛೇದ 39ರಲ್ಲಿ ರಾಜ್ಯ ಫಾಲೋ ಮಾಡಬೇಕಾದ ಕೆಲವೊಂದು ನಿರ್ದಿಷ್ಟ ಪಾಲಿಸಿ ಪ್ರಿನ್ಸಿಪಲ್ಸ್ನ ಲಿಸ್ಟ್ ಮಾಡಿದ್ದಾರೆ.
ಎಲ್ಲ ನಾಗರಿಕರಿಗೆ, ಗಂಡಸರಿರ್ಲಿ ಹೆಂಗಸರಿರ್ಲಿ, ಸಮಾನವಾಗಿ ಜೀವನೋಪಾಯಕ್ಕೆ ಸಾಕಷ್ಟು ಸಾಧನಗಳು, ಅಂದ್ರೆ ಅಡಿಕ್ವೇಟ್ ಮೀನ್ಸ್ ಆಫ್ ಲೈವ್ಲಿಹುಡ್ ಸಿಗೋ ಹಕ್ಕನ್ನ ಖಚಿತಪಡಿಸಬೇಕು.
MGNREGA ಇದಕ್ಕೆ ಒಂದು ಉದಾಹರಣೆ ಅನ್ಸುತ್ತೆ.
ಉದ್ಯೋಗ ಸಮಸ್ಯೆ ಕಡಿಮೆ ಮಾಡಿ ಜೀವನೋಪಾಯ ಕೊಡೋಕೆ ಮಾಡಿದ ಪ್ರಯತ್ನ. ಆಮೇಲೆ ಸಮುದಾಯದ ಭೌತಿಕ ಸಂಪನ್ಮೂಲಗಳು, ಅಂದ್ರೆ ಮಟೀರಿಯಲ್ ರಿಸೋರ್ಸಸ್ ಇದೆಯಲ್ಲ, ಅದರ ಓನರ್ಶಿಪ್ ಮತ್ತು ಕಂಟ್ರೋಲ್, ಅದು ಕಾಮನ್ ಗುಡ್ಗೆ, ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿಗೆ ಅನುಕೂಲ ಆಗೋ ಹಾಗೆ ಹಂಚಿಕೆ ಆಗ್ಬೇಕು.
ಇಲ್ಲಿ ಬಿ ಮತ್ತೆ ಸಿನ ಒಟ್ಟಿಗೆ ನೋಡಿದ್ರೆ ರಿಸೋರ್ಸಸ್ ಮತ್ತು ಉತ್ಪಾದನಾ ಸಾಧನಗಳು ಕೆಲವೇ ಜನರ ಕೈಲಿ ಕಾನ್ಸಂಟ್ರೇಟ್ ಆಗ್ಬಾರ್ದು ಅನ್ನೋ ಸ್ಪಷ್ಟ ಉದ್ದೇಶ ಕಾಣಿಸುತ್ತೆ ಅಲ್ವಾ? ಇದು ಬರೀ ಎಕನಾಮಿಕ್ ಪ್ರಿನ್ಸಿಪಲ್ ಅಲ್ಲ, ಸೋಷಿಯಲ್ ಜಸ್ಟಿಸ್ಗೂ ಬೇಸಿದ್ದ ಹಾಗೆ.
ಸರಿಯಾಗಿ ಹೇಳಿದ್ರಿ. ಸಿಯು ವೆಲ್ತ್ ಮತ್ತು ಮೀನ್ಸ್ ಆಫ್ ಪ್ರೊಡಕ್ಷನ್ ಕಾನ್ಸಂಟ್ರೇಟ್ ಆಗೋದನ್ನ ತಡೆಯೋದರ ಮೇಲೆ ಫೋಕಸ್ ಮಾಡುತ್ತೆ. ಇದರಿಂದ ಪಬ್ಲಿಕ್ ಇಂಟ್ರೆಸ್ಟ್ಗೆ ತೊಂದರೆ ಆಗ್ಬಾರ್ದು. ಉದಾಹರಣೆಗೆ Competition Commission of India, CCI ಇದೆಯಲ್ಲ?
ಹೌದು.
ಅದು ಮಾರ್ಕೆಟ್ನಲ್ಲಿ ಕೆಲವೇ ಕಂಪನಿಗಳು ಡಾಮಿನೇಟ್ ಮಾಡೋದನ್ನ, ಅಂದ್ರೆ ವೆಲ್ತ್ ಕಾನ್ಸಂಟ್ರೇಷನ್ನ ತಡೆಯೋಕೆ ಕೆಲಸ ಮಾಡುತ್ತೆ. ಆಮೇಲೆ ಡಿ, ಇದು ತುಂಬಾ ಮುಖ್ಯವಾದ ಮತ್ತು ಪ್ರೋಗ್ರೆಸಿವ್ ತತ್ವ. ಗಂಡಸರು ಮತ್ತು ಹೆಂಗಸರಿಗೆ ಸಮಾನ ಕೆಲಸಕ್ಕೆ ಸಮಾನ ಸಂಬಳ, equal pay for equal work.
ಇದರ ಆಧಾರದ ಮೇಲೆಯೇ ಈಕ್ವಲ್ ರೆಮ್ಯುನರೇಷನ್ ಆಕ್ಟ್ 1976 ಬಂದಿರೋದು.
ಹೌದು, ಇದು ಬರೀ ಎಕಾನಮಿಕ್ ಇಕ್ವಾಲಿಟಿ ಅಲ್ಲ, ಜೆಂಡರ್ ಇಕ್ವಾಲಿಟಿ ದೃಷ್ಟಿಯಿಂದಾನೂ ಬಹಳ ಇಂಪಾರ್ಟೆಂಟ್.
ನಿಜ. ಮುಂದೆ ಇ ಮತ್ತು ಎಫ್, ಇವು ಮುಖ್ಯವಾಗಿ ಕಾರ್ಮಿಕರು ಮತ್ತು ಮಕ್ಕಳ ರಕ್ಷಣೆ ಬಗ್ಗೆ ಮಾತಾಡುತ್ತೆ ಅಲ್ವಾ?
ಹೌದು. ಈ ಏನ್ ಹೇಳುತ್ತೆ ಅಂದ್ರೆ, ಕಾರ್ಮಿಕರ ಗಂಡಸರು ಹೆಂಗಸರ ಆರೋಗ್ಯ ಮತ್ತು ಶಕ್ತಿನ ದುರುಪಯೋಗ ಮಾಡ್ಕೋಬಾರ್ದು, ಮಕ್ಕಳ ಚಿಕ್ಕ ವಯಸ್ಸನ್ನ ಶೋಷಿಸಬಾರ್ದು ಮತ್ತು ಯಾರೂ ಎಕನಾಮಿಕ್ ನೆಸೆಸಿಟಿಯಿಂದ, ಅಂದ್ರೆ ಆರ್ಥಿಕ ಅನಿವಾರ್ಯತೆಯಿಂದ ತಮ್ಮ ವಯಸ್ಸು ಅಥವಾ ಶಕ್ತಿಗೆ ಮೀರಿದ ಕೆಲಸ ಮಾಡೋ ಹಾಗೆ ಆಗ್ಬಾರ್ದು.
Child Labour Act, Factories Act.
ಇವೆಲ್ಲ ಇದರ ಭಾಗವೇ.
ಕರೆಕ್ಟ್. ಇವೆಲ್ಲ ಈ ದಿಕ್ಕಿನಲ್ಲೇ ಇವೆ. ಆಮೇಲೆ ಎಫ್, ಇದನ್ನು 42nd ತಿದ್ದುಪಡಿಯಲ್ಲಿ 1976ರಲ್ಲಿ ಸೇರಿಸಿದ್ರು. ಇದು ಮಕ್ಕಳಿಗೆ ಸ್ವಾತಂತ್ರ್ಯ ಮತ್ತು ಘನತೆಯ ವಾತಾವರಣದಲ್ಲಿ ಹೆಲ್ದಿಯಾಗಿ ಬೆಳೆಯೋಕೆ ಅವಕಾಶಗಳು ಮತ್ತು ಸೌಲಭ್ಯಗಳನ್ನು ಕೊಡೋದರ ಮೇಲೆ ಒತ್ತು ಕೊಡುತ್ತೆ.
ಬಾಲ್ಯ ಮತ್ತು ಯೌವನವನ್ನ ಶೋಷಣೆಯಿಂದ, ನೈತಿಕ ಮತ್ತು ಭೌತಿಕ ಪರಿತ್ಯಾಗದಿಂದ ರಕ್ಷಿಸಬೇಕು ಅಂತ ಹೇಳುತ್ತೆ. ಈಗ ಪಾಕ್ಸೋ ಆಕ್ಟ್ನಂತಹ ಸ್ಟ್ರಿಕ್ಟ್ ಕಾನೂನುಗಳು ಈ ಆಶಯವನ್ನೇ ತೋರ್ಸುತ್ತೆ.
ಹಾಗಾದ್ರೆ ಅನುಚ್ಛೇದ 39 ಅನ್ನೋದು ಒಟ್ಟಾರೆಯಾಗಿ ಸೋಷಿಯಲ್ ಮತ್ತು ಎಕನಾಮಿಕ್ ಡೆಮಾಕ್ರಸಿಯ ಒಂದು ಕ್ಲಿಯರ್ ಬ್ಲೂ ಪ್ರಿಂಟ್ ಕೊಡುತ್ತೆ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ. ಅದು ಬರೀ ಪೊಲಿಟಿಕಲ್ ಡೆಮಾಕ್ರಸಿ ಅಲ್ಲ, ಸೋಷಿಯಲ್ ಎಕನಾಮಿಕ್ ನ್ಯಾಯದ ಫೌಂಡೇಶನ್ ಕೂಡ ಹಾಕಿಕೊಡುತ್ತೆ.
ಇದರ ನಂತರ ಬರೋ ಅನುಚ್ಛೇದ 39A, ಇದನ್ನು 42ನೇ ತಿದ್ದುಪಡಿಯಲ್ಲೇ ಸೇರಿಸಿದ್ದು ಅಲ್ವಾ? ಇದು ಸೋಷಲಿಸ್ಟ್ ಪ್ರಿನ್ಸಿಪಲ್ಸ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡೋ ಪ್ರಯತ್ನವ?
ಹೌದು, ಇದು ಈಕ್ವಲ್ ಜಸ್ಟಿಸ್ ಮತ್ತು ಫ್ರೀ ಲೀಗಲ್ ಏಡ್, ಅಂದ್ರೆ ಸಮಾನ ನ್ಯಾಯ ಮತ್ತು ಉಚಿತ ಕಾನೂನು ನೆರವಿನ ಬಗ್ಗೆ ಹೇಳುತ್ತೆ. ಲೀಗಲ್ ಸಿಸ್ಟಮ್ ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟಿ ಬೇಸಿಸ್ ಮೇಲೆ ನ್ಯಾಯ ಕೊಡಬೇಕು. ಮುಖ್ಯವಾಗಿ ದುಡ್ಡಿಲ್ಲ ಅಂತ ಅಥವಾ ಬೇರೆ ಅಸಾಮರ್ಥ್ಯಗಳಿಂದ ಯಾರಿಗೂ ನ್ಯಾಯ ಮಿಸ್ ಆಗ್ಬಾರ್ದು. ಅದಕ್ಕೆ ರಾಜ್ಯ ಉಚಿತ ಕಾನೂನು ನೆರವು ಕೊಡಬೇಕು.
National Legal Services Authority.
ಹೌದು, NALSA, state legal services authorities, ಆಮೇಲೆ ಕಡಿಮೆ ಖರ್ಚಲ್ಲಿ ಬೇಗ ನ್ಯಾಯ ಕೊಡೋ ಲೋಕ್ ಅದಾಲತ್ಸ್, ಇವೆಲ್ಲ ಈ ಆರ್ಟಿಕಲ್ನ ಸ್ಫೂರ್ತಿಯಿಂದ ಬಂದಿರೋದು.
ಮುಂದೆ ಅನುಚ್ಛೇದ 40, ಗ್ರಾಮ ಪಂಚಾಯಿತಿಗಳ ಸಂಘಟನೆ. ಇದು ಕೇಳೋಕೆ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಐಡಿಯಾ ಥರ ಇದೆಯಲ್ಲ? ಮೂಲ ಆಕರದಲ್ಲಿ ಈ ಲಿಂಕ್ ಬಗ್ಗೆ ಏನ್ ಹೇಳಿದ್ದಾರೆ?
ಹೌದು, ಇದನ್ನ ಸಾಮಾನ್ಯವಾಗಿ ಗಾಂಧಿಯನ್ ಪ್ರಿನ್ಸಿಪಲ್ ಅಂತಾನೆ ಹೇಳ್ತಾರೆ. ರಾಜ್ಯ ಗ್ರಾಮ ಪಂಚಾಯಿತಿಗಳನ್ನ ಆರ್ಗನೈಸ್ ಮಾಡಬೇಕು ಮತ್ತೆ ಅವುಗಳು ಯೂನಿಟ್ಸ್ ಆಫ್ ಸೆಲ್ಫ್ ಗವರ್ಮೆಂಟ್, ಅಂದ್ರೆ ಸ್ವಯಂ ಆಡಳಿತ ಘಟಕಗಳಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡೋದ್ ಬೇಕಾದ ಪವರ್ಸ್ ಮತ್ತೆ ಅಥಾರಿಟಿ ಕೊಡ್ಬೇಕು ಅಂತ ಇದು ಹೇಳುತ್ತೆ.
ಓ, ಗಾಂಧೀಜಿಯವರ ವಿಕೇಂದ್ರೀಕರಣದ ಐಡಿಯಾ.
ಹೌದು, ಅವರ ಡಿಸೆಂಟ್ರಲೈಸೇಷನ್ ಮತ್ತೆ ತಳಮಟ್ಟದ ಪ್ರಜಾಪ್ರಭುತ್ವದ ಕಲ್ಪನೆಯ ರಿಫ್ಲೆಕ್ಷನ್ ಇದು.
ನೀವು ಗಮನಿಸಬೇಕಾದ ಒಂದು ಪಾಯಿಂಟ್ ಅಂದ್ರೆ 73rd ಸಂವಿಧಾನ ತಿದ್ದುಪಡಿ 1992ರಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಟ್ಟಿದ್ದು ಇದೇ ಆರ್ಟಿಕಲ್ನ ಸ್ಫೂರ್ತಿಯಿಂದ.
ಅಂದ್ರೆ ಒಂದು DSPS ಹೇಗೆ ಸ್ಟ್ರಾಂಗ್ ಕಾನೂನಾಗಿ ಬದಲಾಗ್ಬೋದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್.
ಖಂಡಿತ.
ಒಂದು ವಿಷನ್ ಆಮೇಲೆ ರಿಯಾಲಿಟಿ ಆಗಿದ್ದು. ಈಗ ಅನುಚ್ಛೇದ 41, ಇದು ಕೆಲವು ರೈಟ್ಸ್ ಬಗ್ಗೆ ಹೇಳುತ್ತೆ. ಆದರೆ ರಾಜ್ಯದ ಆರ್ಥಿಕ ಸಾಮರ್ಥ್ಯ ಮತ್ತೆ ಅಭಿವೃದ್ಧಿಯ ಮಿತಿಗಳೊಳಗೆ ಅಂತ ಒಂದು ಕಂಡೀಷನ್ ಇದೆ. ಇದರ ಅರ್ಥ ಏನು?
ಟು ಎಜುಕೇಷನ್, ಆಮೇಲೆ ಕೆಲವು ಸಂದರ್ಭಗಳಲ್ಲಿ ಅಂದ್ರೆ unemployment, old age, sickness, disability ಮತ್ತೆ ಬೇರೆ ಅರ್ಹತೆ ಇಲ್ಲದ ಅಭಾವ, ಅನ್ಡಿಸರ್ವ್ಡ್ ವಾಂಟ್ ಇದ್ದಾಗ ರೈಟ್ ಟು ಪಬ್ಲಿಕ್ ಅಸಿಸ್ಟೆನ್ಸ್. ಆದರೆ ಈ ಹಕ್ಕುಗಳನ್ನ ಕೊಡೋ ಜವಾಬ್ದಾರಿ ರಾಜ್ಯದ ಎಕನಾಮಿಕ್ ಕಂಡೀಷನ್ ಮತ್ತೆ ಡೆವಲಪ್ಮೆಂಟ್ ಲೆವೆಲ್ ಮೇಲೆ ಡಿಪೆಂಡ್ ಆಗುತ್ತೆ. ರಿಸೋರ್ಸಸ್ ಕಡಿಮೆ ಇದ್ರೆ ಈ ಹಕ್ಕುಗಳನ್ನ ಪೂರ್ತಿಯಾಗಿ ಈಡೇರಿಸೋಕೆ ರಾಜ್ಯಕ್ಕೆ ಆಗದೇ ಇರ್ಬೋದು.
ಅಂದ್ರೆ ಈ ಆರ್ಥಿಕ ಸಾಮರ್ಥ್ಯದ ಮಿತಿ ರಾಜ್ಯಕ್ಕೆ ಈ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೊಂದು ದಾರಿ ಆಗ್ಬೋದಾ? ಮೂಲ ಆಕಾರದಲ್ಲಿ ಇದ್ರ ಬಗ್ಗೆ ಏನಾದ್ರೂ ಇದೆಯಾ?
ಆಕರದಲ್ಲಿ ನೇರವಾಗಿ ಚರ್ಚಿಸಿಲ್ಲ. ಆದರೆ ಇದರ ಹಿಂದಿನ ಉದ್ದೇಶ ರಿಸೋರ್ಸಸ್ನ ರಿಯಲಿಸ್ಟಿಕ್ ಲಿಮಿಟ್ಸ್ನ ಗುರುತಿಸೋದಾಗಿತ್ತು. ಆದರೆ ಟೈಮ್ ಆಗ್ತಾ ರಾಜ್ಯದ ಕೆಪಾಸಿಟಿ ಜಾಸ್ತಿಯಾದ ಹಾಗೆ ಈ ಹಕ್ಕುಗಳನ್ನ ಪೂರೈಸೋ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗತ್ತೆ.
ಉದಾಹರಣೆಗೆ ಶಿಕ್ಷಣದ ಹಕ್ಕು.
ಆದರೆ ಆಮೇಲೆ 86ನೇ ತಿದ್ದುಪಡಿಯಲ್ಲಿ ಆರ್ಟಿಕಲ್ 21A ಕೆಳಗೆ ಫಂಡಮೆಂಟಲ್ ರೈಟ್ ಆಯಿತು. ಇದು DPSP ಹೇಗೆ ಇವಾಲ್ವ್ ಆಗುತ್ತೆ ಮತ್ತೆ ರಾಜ್ಯದ ಜವಾಬ್ದಾರಿ ಹೇಗೆ ಹೆಚ್ಚುತ್ತೆ ಅಂತ ತೋರಿಸುತ್ತೆ. ಓಲ್ಡ್ ಏಜ್ ಪೆನ್ಷನ್, ಡಿಸೇಬಲ್ಡ್ಗೆ ಸಹಾಯ ಯೋಜನೆಗಳು, ಕೆಲವು ರಾಜ್ಯಗಳಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅಲೋವೆನ್ಸ್, ಇವೆಲ್ಲ ಆರ್ಟಿಕಲ್ 41 ಅಡಿಯಲ್ಲಿ ಬರೋ ಕ್ರಮಗಳು.
ರೈಟ್ ಟು ವರ್ಕ್ ನಂತರ ಅನುಚ್ಛೇದ 42 ವರ್ಕಿಂಗ್ ಕಂಡೀಷನ್ಸ್ ಬಗ್ಗೆ ಗಮನ ಕೊಡುತ್ತೆ ಅಲ್ವಾ?
ಹೌದು, ಇದು ಕೆಲಸ ಮಾಡೋ ಜಾಗದಲ್ಲಿ ಜಸ್ಟ್ ಮತ್ತು ಹ್ಯೂಮನ್ ಕಂಡೀಷನ್ಸ್ ಆಫ್ ವರ್ಕ್, ಅಂದ್ರೆ ನ್ಯಾಯಯುತ ಮತ್ತೆ ಮಾನವೀಯ ಪರಿಸ್ಥಿತಿಗಳನ್ನ ಖಚಿತಪಡಿಸೋದ್ರ ಮೇಲೆ ಮತ್ತೆ ಸ್ಪೆಷಲ್ ಆಗಿ ಹೆಂಗಸರಿಗೆ ಮೆಟರ್ನಿಟಿ ರಿಲೀಫ್ ಅಂದ್ರೆ ಮಾತೃತ್ವ ಸಹಾಯ ಕೊಡೋದ್ರ ಮೇಲೆ ಫೋಕಸ್ ಮಾಡುತ್ತೆ.
ಅಂದ್ರೆ ಸೇಫ್ ವರ್ಕ್ ಪ್ಲೇಸ್, ಸರಿಯಾದ ಕೆಲಸದ ಸಮಯ, ರೆಸ್ಟ್.
ಹೌದು, ಇವೆಲ್ಲ ಸೇರುತ್ತೆ. ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ಇದಕ್ಕೆ ಒಳ್ಳೆ ಉದಾಹರಣೆ. ಅದರಲ್ಲೂ 2017ರ ತಿದ್ದುಪಡಿ ಪೇಯ್ಡ್ ಲೀವ್ನ 12ರಿಂದ 26 ವಾರಕ್ಕೆ ಹೆಚ್ಚಿಸಿದ್ದು ಮತ್ತೆ ಕ್ರೆಶ್ ಫೆಸಿಲಿಟಿ ಕಡ್ಡಾಯ ಮಾಡಿದ್ದು ಈ ಆರ್ಟಿಕಲ್ನ ಆಶಯವನ್ನ ಈಡೇರಿಸೋ ಮತ್ತೆ ವಿಮೆನ್ ಎಂಪವರ್ಮೆಂಟ್ಗೆ ಹೆಲ್ಪ್ ಮಾಡೋ ದೊಡ್ಡ ಹೆಜ್ಜೆಗಳು.
ಮುಂದಿನದು ಅನುಚ್ಛೇದ 43, ಕಾರ್ಮಿಕರಿಗಾಗಿ ಲಿವಿಂಗ್ ವೇಜ್ ಅಂದ್ರೆ ನಿರ್ವಾಹ ಕೂಲಿ. ನನಗೆ ಗೊತ್ತಿರೋ ಹಾಗೆ ಮಿನಿಮಮ್ ವೇಜ್, ಕನಿಷ್ಠ ಕೂಲಿ ಅನ್ನೋ ಪದನೂ ಇದೆ. ಇವೆರಡಕ್ಕೂ ಏನ್ ವ್ಯತ್ಯಾಸ?
ಇದು ಬಹಳ ಇಂಪಾರ್ಟೆಂಟ್ ವ್ಯತ್ಯಾಸ.
ಮಿನಿಮಮ್ ವೇಜ್ ಅಂದ್ರೆ ಒಬ್ಬ ವ್ಯಕ್ತಿ ಮತ್ತೆ ಅವನ ಫ್ಯಾಮಿಲಿಯ ಬೇಸಿಕ್ ನೀಡ್ಸ್, ಆಹಾರ, ಬಟ್ಟೆ, ಮನೆ ಇವನ್ನ ಪೂರೈಸೋಕೆ ಬೇಕಾದ ಮಿನಿಮಮ್ ಅಮೌಂಟ್. ಆದ್ರೆ ಲಿವಿಂಗ್ ವೇಜ್ ಅದಕ್ಕಿಂತ ಹೆಚ್ಚು. ಬೇಸಿಕ್ ನೀಡ್ಸ್ ಜೊತೆಗೆ ಎಜುಕೇಷನ್, ಹೆಲ್ತ್, ಓಲ್ಡ್ ಏಜ್ಗೆ ಸ್ವಲ್ಪ ಸೇವಿಂಗ್ಸ್ ಮತ್ತೆ ಕೆಲವು ಸೋಷಿಯಲ್ ಮತ್ತು ಕಲ್ಚರಲ್ ಅಗತ್ಯಗಳನ್ನ ಪೂರೈಸೋಕೆ ಸಾಕಾಗುವಷ್ಟು ಸಂಬಳವನ್ನ ಇದು ಹೇಳುತ್ತೆ. ಇದು ಬರೀ ಸರ್ವೈವಲ್ ಅಲ್ಲ, ಒಂದು ಡೀಸೆಂಟ್ ಸ್ಟ್ಯಾಂಡರ್ಡ್ ಆಫ್ ಲೈಫ್, ಅಂದ್ರೆ ಸಭ್ಯ ಜೀವನ ಮಟ್ಟ ನಡೆಸೋಕೆ ಬೇಕಾದ ವೇಜ್.
ಅಂದ್ರೆ ಗುರಿ ಬರೀ ಹೊಟ್ಟೆ ತುಂಬೋದಲ್ಲ, ಘನತೆಯಿಂದ ಬದುಕೋದು.
ಖಚಿತವಾಗಿ. ಅನುಚ್ಛೇದ 43 ಹೇಳುತ್ತೆ, ರಾಜ್ಯ ಎಲ್ಲಾ ಕಾರ್ಮಿಕರಿಗೆ, ಅಗ್ರಿಕಲ್ಚರ್, ಇಂಡಸ್ಟ್ರಿ ಅಥವಾ ಬೇರೆ ಯಾವುದಾದ್ರೂ ಆಗ್ಲಿ, ಈ living wage, decent standard of life ಹಾಗೂ ಸಾಕಷ್ಟು ಲೀಜರ್, ಅಂದ್ರೆ ವಿರಾಮ, ಮತ್ತೆ ಸೋಷಿಯಲ್, ಕಲ್ಚರಲ್ ಅವಕಾಶಗಳನ್ನ ಕೊಡೋಕೆ ಪ್ರಯತ್ನಿಸಬೇಕು ಅಂತ.
ಈ ಗುರಿ ಇನ್ನೂ ಪೂರ್ತಿಯಾಗಿ ರೀಚ್ ಆಗಿಲ್ಲ.
ಹೌದು, ಆದ್ರೂ ಇದು ಒಂದು ಇಂಪಾರ್ಟೆಂಟ್ ಗೈಡ್ಲೈನ್. ಇದೇ ಆರ್ಟಿಕಲ್ನಲ್ಲಿ ಹಳ್ಳಿಗಳಲ್ಲಿ ಕಾಟೇಜ್ ಇಂಡಸ್ಟ್ರೀಸ್ನ, ಅಂದ್ರೆ ಕುಟೀರ ಕೈಗಾರಿಕೆಗಳನ್ನ ಇಂಡಿವಿಜುವಲ್ ಆಗಿ ಅಥವಾ ಕೋಆಪರೇಟಿವ್ ಬೇಸಿಸ್ ಮೇಲೆ ಪ್ರಮೋಟ್ ಮಾಡೋ ಬಗ್ಗೆನೂ ಹೇಳಿದೆ. ಇದು ಗಾಂಧಿಯನ್ ಎಕನಾಮಿಕ್ ಥಾಟ್ನ ಪ್ರಭಾವ ತೋರಿಸುತ್ತೆ. ಕೆವಿಐಸಿ ಅಂದ್ರೆ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ.
ಇದರ ನಂತರ 43A ಮತ್ತೆ 43B ಬಂದಿವೆ. ಇವುಗಳು ಆಮೇಲೆ ಸೇರ್ಸಿದ್ದ?
ಹೌದು, 43Aನ 42ನೇ ತಿದ್ದುಪಡಿಯಲ್ಲಿ 1976ರಲ್ಲಿ ಸೇರ್ಸಿದ್ರು. ಇದು ಇಂಡಸ್ಟ್ರೀಸ್ನ ಮ್ಯಾನೇಜ್ಮೆಂಟ್ನಲ್ಲಿ ವರ್ಕರ್ಸ್ ಪಾರ್ಟಿಸಿಪೇಷನ್, ಅಂದ್ರೆ ಕಾರ್ಮಿಕರ ಭಾಗವಹಿಸುವಿಕೆಯನ್ನ ಖಚಿತಪಡಿಸೋಕೆ ರಾಜ್ಯ ಸೂಕ್ತ ಕಾನೂನು ಮೂಲಕ ಅಥವಾ ಬೇರೆ ರೀತಿಯಲ್ಲಿ ಕ್ರಮ ತಗೋಬೇಕು ಅಂತ. ಇದು ಇಂಡಸ್ಟ್ರಿಯಲ್ ಡೆಮಾಕ್ರಸಿ ಐಡಿಯಾ.
ಆದ್ರೆ ಇದು ಅಷ್ಟಾಗಿ ಜಾರಿಗೆ ಬಂದಿಲ್ಲ ಅಂತ ಮೂಲ ಆಕರ ಹೇಳುತ್ತಲ್ವಾ?
ಹೌದು, ಇನ್ನೂ ಅಷ್ಟು ಎಫೆಕ್ಟಿವ್ ಆಗಿ ಜಾರಿಯಾಗಿಲ್ಲ. ಆಮೇಲೆ 43B, ಇದನ್ನ ತುಂಬಾ ರೀಸೆಂಟ್ ಆಗಿ 97th amendment 2011ರಲ್ಲಿ ಸೇರಿಸಿದ್ರು. ಇದು ಕೋಆಪರೇಟಿವ್ ಸೊಸೈಟೀಸ್, ಅಂದ್ರೆ ಸಹಕಾರಿ ಸಂಘಗಳ ಪ್ರೋತ್ಸಾಹಕ್ಕೆ ಸಂಬಂಧಿಸಿದ್ದು. ಅವುಗಳ voluntary formation, autonomous functioning, democratic control ಮತ್ತೆ ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್ನ ಪ್ರಮೋಟ್ ಮಾಡೋಕೆ ರಾಜ್ಯ ಪ್ರಯತ್ನಿಸಬೇಕು ಅಂತ ಹೇಳುತ್ತೆ.
ಅಮೂಲ್ ಇದಕ್ಕೆ ದೊಡ್ಡ ಉದಾಹರಣೆ.
ಹೌದು, ಗುಜರಾತಿನ ಅಮುಲ್ ಕೋಆಪರೇಟಿವ್ ಮೂವ್ಮೆಂಟ್ನ ಸಕ್ಸಸ್ಗೆ ವರ್ಲ್ಡ್ ಫೇಮಸ್ ಎಕ್ಸಾಂಪಲ್.
ಈಗ ನಾವು ಬಹುಶಃ ಅತಿ ಹೆಚ್ಚು ಚರ್ಚೆ ಮತ್ತೆ ವಿವಾದಕ್ಕೆ ಒಳಗಾಗಿರೋ ತತ್ವಕ್ಕೆ ಬರ್ತಿದ್ದೇವೆ, ಅನುಚ್ಛೇದ 44, ಏಕರೂಪ ನಾಗರಿಕ ಸಂಹಿತೆ, ಅಂದ್ರೆ ಯೂನಿಫಾರ್ಮ್ ಸಿವಿಲ್ ಕೋಡ್, UCC.
ಹೌದು, ಇದು ಖಂಡಿತವಾಗಿಯೂ ಮೋಸ್ಟ್ ಡಿಬೇಟೆಡ್ ಡಿಎಸ್ಪಿಗಳಲ್ಲಿ ಒಂದು. ರಾಜ್ಯ ಭಾರತಾದ್ಯಂತ ಎಲ್ಲ ನಾಗರಿಕರಿಗೆ ಅಪ್ಲೈ ಆಗೋ ಹಾಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ನ ತರೋಕೆ ಪ್ರಯತ್ನಿಸಬೇಕು, ಶಾಲ್ ಎಂಡೆವರ್ ಅಂತ ಈ ಆರ್ಟಿಕಲ್ ಹೇಳುತ್ತೆ.
ಇದರ ಮುಖ್ಯ ಉದ್ದೇಶಗಳೇನು?
ಮೇನ್ ಆಗಿ ಎರಡು ಉದ್ದೇಶಗಳು. ಒಂದು, ದೇಶದಾದ್ಯಂತ ಒಂದೇ ತರಹದ ಪರ್ಸನಲ್ ಲಾಸ್, ಮದುವೆ, ಡೈವೋರ್ಸ್, ಇನ್ಹೆರಿಟೆನ್ಸ್, ಅಡಾಪ್ಷನ್ ಇತ್ಯಾದಿ ಇರೋದ್ರಿಂದ ನ್ಯಾಷನಲ್ ಯೂನಿಟಿ ಮತ್ತು ಇಂಟಿಗ್ರಿಟಿನ ಸ್ಟ್ರೆಂಗ್ಥನ್ ಮಾಡೋದು. ಎರಡು, ಬೇರೆ ಬೇರೆ ಧರ್ಮಗಳ ಪರ್ಸನಲ್ ಲಾಸ್ಗಳಲ್ಲಿರೋ ಡಿಸ್ಕ್ರಿಮಿನೇಷನ್, ಸ್ಪೆಷಲ್ ಆಗಿ ಜೆಂಡರ್ ಡಿಸ್ಕ್ರಿಮಿನೇಷನ್ನ ತೆಗೆದುಹಾಕೋದು.
ಉದ್ದೇಶಗಳು ಕ್ಲಿಯರ್ ಆಗಿವೆ. ಅದೇ ಇದರ ಜಾರಿಗೆ ಅಡ್ಡಿಗಳೇನು? ಯಾಕಿದು ಇಷ್ಟು ಕಾಂಟ್ರವರ್ಷಿಯಲ್ ಆಗಿದೆ? ಮೂಲ ಆಕಾರ ಇದರ ಬಗ್ಗೆ ಏನ್ ಹೇಳುತ್ತೆ?
ಹೌದು, ನೀವು ಕೇಳಿದ ಹಾಗೆ ಮೂಲ ಆಕಾರ ಇದರ ಹಿಂದಿರೋ ಕಾಂಪ್ಲೆಕ್ಸಿಟಿನ ಗುರುತಿಸುತ್ತೆ. ಮುಖ್ಯವಾದ ಕಾಂಟ್ರವರ್ಸಿ ಪಾಯಿಂಟ್ಸ್ ಅಂದ್ರೆ
ರಿಲಿಜಿಯಸ್ ಫ್ರೀಡಮ್ ವರ್ಸಸ್ ಯೂನಿಫಾರ್ಮಿಟಿ. ಕೆಲವು ಮೈನಾರಿಟಿ ಕಮ್ಯುನಿಟೀಸ್, ವಿಶೇಷವಾಗಿ ಮುಸ್ಲಿಂ ಸಮುದಾಯ, ಇದನ್ನ ತಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಆರ್ಟಿಕಲ್ 25ರಲ್ಲಿರೋ ಫಂಡಮೆಂಟಲ್ ರೈಟ್ ಮೇಲೆ ಹಸ್ತಕ್ಷೇಪ ಅಂತ ನೋಡ್ತಾರೆ.
ತಮ್ಮ ಪರ್ಸನಲ್ ಲಾ ತಮ್ಮ ಧರ್ಮದ ಭಾಗ ಅಂತ.
ಹೌದು. ಎರಡು, ಭಾರತದ ಡೈವರ್ಸಿಟಿ. ನಮ್ಮ ದೇಶದಲ್ಲಿ ಎಷ್ಟು ಧರ್ಮಗಳು, ಸಂಸ್ಕೃತಿಗಳು, ಪದ್ಧತಿಗಳು ಇವೆ. ಈ ಎಲ್ಲಾ ಡೈವರ್ಸಿಟಿನ ಗಮನದಲ್ಲಿಟ್ಕೊಂಡು ಎಲ್ಲರಿಗೂ ಒಪ್ಪಿಗೆ ಆಗೋ ಥರದ ಒಂದೇ ಕಾನೂನು ಮಾಡೋದು, ಅದನ್ನ ಜಾರಿ ಮಾಡೋದು ತುಂಬಾ ಚಾಲೆಂಜಿಂಗ್.
ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಕೂಡ ಒಂದು ಕಾರಣ ಇರಬಹುದಾ?
ಖಂಡಿತ. ಪೊಲಿಟಿಕಲ್ will ಕಡಿಮೆ ಇರೋದು, ಕನ್ಸೆನ್ಸಸ್ ಇಲ್ಲದೆ ಇರೋದು, ಆಮೇಲೆ ವಿರೋಧ ಬರಬಹುದು ಅನ್ನೋ ಭಯ, ಈ ಕಾರಣಗಳಿಂದ ಇದು ಇನ್ನೂ ಜಾರಿಗೆ ಬಂದಿಲ್ಲ. ಸುಪ್ರೀಂ ಕೋರ್ಟ್ ಹಲವು ಕೇಸ್ಗಳಲ್ಲಿ, ಉದಾಹರಣೆಗೆ ಫೇಮಸ್ ಶಾಬಾನೋ ಕೇಸ್ನಲ್ಲಿ, UCC ಬೇಕು ಅಂತ ಹೇಳಿದೆ. ಸದ್ಯಕ್ಕೆ ಗೋವಾದಲ್ಲಿ ಮಾತ್ರ ಪೋರ್ಚುಗೀಸ್ ಕಾಲದಿಂದ ಬಂದಿರೋ ಒಂದು ತರಹದ ಯೂನಿಫಾರ್ಮ್ ಕೋಡ್ ಇದೆ. ಹಾಗಾಗಿ ಇದು ಸಂವಿಧಾನದ ಒಂದು ಇನ್ಕಂಪ್ಲೀಟ್ ಅಜೆಂಡಾ ಆಗೇ ಉಳಿದಿದೆ ಅಂತ ಮೂಲ ಆಕರ ಹೇಳುತ್ತೆ. ಇದನ್ನ ನಾವು ನಿಷ್ಪಕ್ಷಪಾತವಾಗಿ ನೋಡಬೇಕು.
ಈ ಕಾಂಪ್ಲೆಕ್ಸಿಟಿಯಿಂದ ಶಿಕ್ಷಣದ ಕಡೆ ಹೋಗೋಣ. ಅನುಚ್ಛೇದ 45, ಇದು ಕೂಡ ಚೇಂಜ್ ಆಗಿದೆ ಅಲ್ವಾ?
ಹೌದು, 86ನೇ ಸಂವಿಧಾನ ತಿದ್ದುಪಡಿ 2002ರಿಂದ ಇದರಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ನಲ್ಲಿ ಇದು 14 ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೆ ಫ್ರೀ ಮತ್ತು ಕಂಪಲ್ಸರಿ ಎಜುಕೇಷನ್ ಕೊಡೋ ಬಗ್ಗೆ ರಾಜ್ಯಕ್ಕೆ ಡೈರೆಕ್ಷನ್ ಕೊಟ್ಟಿತ್ತು.
ಆದರೆ ಅದು ಈಗ ಫಂಡಮೆಂಟಲ್ ರೈಟ್.
ಹೌದು, 86ನೇ ತಿದ್ದುಪಡಿ 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣವನ್ನ ಆರ್ಟಿಕಲ್ 21A ಕೆಳಗೆ ಫಂಡಮೆಂಟಲ್ ರೈಟ್ ಮಾಡಿದಾಗ ಆರ್ಟಿಕಲ್ 45ರ ಕಂಟೆಂಟ್ನ ಚೇಂಜ್ ಮಾಡಿದ್ರು. ಈಗ ಇದು ರಾಜ್ಯ 6 ವರ್ಷ ಕಂಪ್ಲೀಟ್ ಆಗೋ ತನಕ ಎಲ್ಲ ಮಕ್ಕಳಿಗೆ early childhood care and education, ECECE ಕೊಡೋಕ್ ಪ್ರಯತ್ನಿಸಬೇಕು ಅಂತ ಹೇಳುತ್ತೆ.
ಅಂದ್ರೆ ಈಗ ಫೋಕಸ್ 0 ಟು 6 ವರ್ಷದ ಮಕ್ಕಳ ಮೇಲೆ.
ಕರೆಕ್ಟ್. ಅವರ ಕೇರ್, ನ್ಯೂಟ್ರಿಷನ್ ಮತ್ತೆ ಪ್ರೀಸ್ಕೂಲ್ ಎಜುಕೇಷನ್ ಮೇಲೆ. ಅಂಗನವಾಡಿ ಸೆಂಟರ್ಸ್, ನರ್ಸರಿ ಶಾಲೆಗಳು ಈ ಉದ್ದೇಶ ಪೂರೈಸೋದ್ರಲ್ಲಿ ಮುಖ್ಯ ಪಾತ್ರ ವಹಿಸ್ತವೆ.
ಆಮೇಲೆ ಅನುಚ್ಛೇದ 46 ಸಮಾಜದ ಕೆಲವು ನಿರ್ದಿಷ್ಟ ವರ್ಗಗಳ ಮೇಲೆ ಗಮನ ಕೊಡುತ್ತೆ.
ಹೌದು, ಇದು ರಾಜ್ಯ ಸಮಾಜದ ವೀಕರ್ ಸೆಕ್ಷನ್ಸ್, ಸ್ಪೆಷಲ್ ಆಗಿ ಶೆಡ್ಯೂಲ್ಡ್ ಕ್ಯಾಸ್ಟ್ಸ್ SC ಮತ್ತೆ ಶೆಡ್ಯೂಲ್ಡ್ ಟ್ರೈಬ್ಸ್ ST ಅವರ ಎಜುಕೇಷನಲ್ ಮತ್ತು ಎಕನಾಮಿಕ್ ಇಂಟ್ರೆಸ್ಟ್ಗಳನ್ನು ವಿಶೇಷ ಕಾಳಜಿಯಿಂದ ಪ್ರಮೋಟ್ ಮಾಡಬೇಕು ಅಂತ ಕ್ಲಿಯರ್ ಆಗಿ ಹೇಳುತ್ತೆ. ಅಷ್ಟೇ ಅಲ್ಲ, ಅವರನ್ನ ಸೋಷಿಯಲ್ ಇಂಜಸ್ಟಿಸ್ ಮತ್ತು ಎಲ್ಲಾ ತರಹದ ಎಕ್ಸ್ಪ್ಲಾಯಿಟೇಷನ್ನಿಂದ, ಅಂದ್ರೆ ಸಾಮಾಜಿಕ ಅನ್ಯಾಯ ಮತ್ತು ಶೋಷಣೆಯಿಂದ ರಕ್ಷಿಸಬೇಕು ಅಂತಾನೂ ಹೇಳುತ್ತೆ.
ರಿಸರ್ವೇಷನ್ ಪಾಲಿಸಿಗಳು, ಸ್ಕಾಲರ್ಶಿಪ್ಸ್, ಅಟ್ರಾಸಿಟೀಸ್ ಆಕ್ಟ್.
ಹೌದು, ಇವೆಲ್ಲ ಈ ಆರ್ಟಿಕಲ್ನ ಆಶಯಗಳನ್ನ ಈಡೇರಿಸೋಕೆ ಮಾಡಿರೋ ಕ್ರಮಗಳು. ಸೋಷಿಯಲ್ ಜಸ್ಟಿಸ್ಗೆ ಇದು ಬಹಳ ಮುಖ್ಯವಾದ ತತ್ವ.
ಜನರ ಹೆಲ್ತ್ ಮತ್ತೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಬಗ್ಗೆ ಅನುಚ್ಛೇದ 47 ಏನ್ ಹೇಳುತ್ತೆ? ಇದು ರಾಜ್ಯದ ಪ್ರೈಮರಿ ಡ್ಯೂಟಿ ಅಂತ ಗುರ್ತಿಸುತ್ತಾ?
ಖಂಡಿತ. ಅನುಚ್ಛೇದ 47 ರಾಜ್ಯದ ಕೆಲವು ಪ್ರೈಮರಿ ಡ್ಯೂಟೀಸ್, ಅಂದ್ರೆ ಪ್ರಾಥಮಿಕ ಕರ್ತವ್ಯಗಳನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅವು ಯಾವುವು ಅಂದ್ರೆ ಜನರ ನ್ಯೂಟ್ರಿಷನ್ ಲೆವೆಲ್ ಮತ್ತೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ನ ಜಾಸ್ತಿ ಮಾಡೋದು, ಆಮೇಲೆ ಪಬ್ಲಿಕ್ ಹೆಲ್ತ್ನ ಇಂಪ್ರೂವ್ ಮಾಡೋದು.
ವೆಲ್ಫೇರ್ ಸ್ಟೇಟ್ನ ಮುಖ್ಯ ಲಕ್ಷಣಗಳು ಇವು.
ಹೌದು. ಇದೇ ಆರ್ಟಿಕಲ್ನಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಡೈರೆಕ್ಷನ್ ಇದೆ. ಹೆಲ್ತ್ಗೆ ಹಾನಿಕಾರಕವಾದ ಇಂಟಾಕ್ಸಿಕೇಟಿಂಗ್ ಡ್ರಿಂಕ್ಸ್ ಮತ್ತೆ ಡ್ರಗ್ಸ್ ಮೆಡಿಸಿನಲ್ ಪರ್ಪಸ್ ಬಿಟ್ಟು ಸೇವನೆನ ನಿಷೇಧಿಸೋಕೆ ರಾಜ್ಯ ಪ್ರಯತ್ನಿಸಬೇಕು. ಗುಜರಾತ್, ಬಿಹಾರದಂತಹ ಕೆಲವು ರಾಜ್ಯಗಳಲ್ಲಿರೋ ಲಿಕ್ಕರ್ ಬ್ಯಾನ್ ಪಾಲಿಸಿಗಳು ಈ ಆರ್ಟಿಕಲ್ನಿಂದ ಇನ್ಸ್ಪೈರ್ ಆಗಿವೆ.
ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಪೋಷಣ್ ಅಭಿಯಾನ್.
ಹೌದು, ಇವೆಲ್ಲ ನ್ಯೂಟ್ರಿಷನ್ ಮತ್ತೆ ಪಬ್ಲಿಕ್ ಹೆಲ್ತ್ ಇಂಪ್ರೂವ್ ಮಾಡೋ ಗುರಿ ಇಟ್ಕೊಂಡಿವೆ.
ಹೆಲ್ತಿಂದ ನಮ್ಮ ದೇಶದ ಎಕಾನಮಿಯ ಬ್ಯಾಕ್ಬೋನ್ ಆದ ಅಗ್ರಿಕಲ್ಚರ್ ಮತ್ತೆ ಆನಿಮಲ್ ಹಸ್ಬೆಂಡ್ರಿ ಕಡೆ ಗಮನ ಹರಿಸೋಣ. ಅನುಚ್ಛೇದ 48 ಇದಕ್ಕಾಗಿ ಇರೋದಾ?
ಹೌದು. ಆರ್ಟಿಕಲ್ 48 ರಾಜ್ಯ ಅಗ್ರಿಕಲ್ಚರ್ ಮತ್ತೆ ಆನಿಮಲ್ ಹಸ್ಬೆಂಡ್ರಿನ ಮಾಡರ್ನ್ ಮತ್ತೆ ಸೈಂಟಿಫಿಕ್ ಲೈನ್ಸ್ನಲ್ಲಿ ಆರ್ಗನೈಸ್ ಮಾಡೋಕೆ ಪ್ರಯತ್ನಿಸಬೇಕು ಅಂತ ಹೇಳುತ್ತೆ. ಇದರಲ್ಲಿ ಒಂದು ಸ್ಪೆಸಿಫಿಕ್ ಆದ ಮತ್ತೆ ಇವತ್ತು ಬಹಳ ಚರ್ಚೆಯಲ್ಲಿರೋ ಡೈರೆಕ್ಷನ್ ಕೂಡ ಇದೆ. ಬ್ರೀಡ್ಸ್ನ ಕಾಪಾಡೋಕೆ ಮತ್ತೆ ಇಂಪ್ರೂವ್ ಮಾಡೋಕೆ ಹಾಗೂ ಕೌಸ್, ಕಾಲ್ವ್ಸ್ ಮತ್ತೆ ಬೇರೆ ಮಿಲ್ಚ್ ಮತ್ತು ಡ್ರಾಫ್ಟ್ ಕ್ಯಾಟಲ್ಗಳ, ಅಂದ್ರೆ ಹಸು, ಕರುಗಳು, ಹಾಲು ಕೊಡೋ ಮತ್ತು ಕೆಲಸದ ಜಾನುವಾರುಗಳ ಸ್ಲಾಟರ್ನ, ಅಂದ್ರೆ ವಧೆನ ನಿಷೇಧಿಸೋಕೆ
ಪ್ರೊಹಿಬಿಟಿಂಗ್ the slaughter.
ರಾಜ್ಯ ಕ್ರಮ ತಗೋಬೇಕು.
ಇದ್ರ ಹಿಂದಿನ ಮೂಲ ಉದ್ದೇಶ ಆರ್ಥಿಕವಾಗಿತ್ತಾ?
ಮೂಲ ಆಕಾರದಲ್ಲಿ ಹೇಳಿರೋ ಹಾಗೆ ಇದರ ಹಿಂದಿನ ಒರಿಜಿನಲ್ ರೀಸನ್ ಬಹುಶಃ ಎಕನಾಮಿಕ್ ಆಗಿತ್ತು. ಯಾಕೆಂದ್ರೆ ನಮ್ಮ ಅಗ್ರಿಕಲ್ಚರಲ್ ಎಕಾನಮಿ ಆ ಕಾಲದಲ್ಲಿ ಈ ಜಾನುವಾರುಗಳ ಮೇಲೆ ತುಂಬಾ ಡಿಪೆಂಡ್ ಆಗಿತ್ತು. ಆದರೆ ಕಾಲಕ್ರಮೇಣ ಈ ವಿಷಯ ರಿಲಿಜಿಯಸ್ ಮತ್ತು ಪೊಲಿಟಿಕಲ್ ಆಯಾಮಗಳನ್ನು ಹೆಚ್ಚು ಪಡ್ಕೊಂಡಿದೆ. ಇದರ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳೂ ಇವೆ.
ಅದರ ನಂತರ 48A ಇದೆ. ಎ ಅಕ್ಷರ ಇದು ಆಮೇಲೆ ಸೇರ್ಸಿದ್ದು ಅಂತ ಹೇಳತ್ತೆ. ಇದು ಎನ್ವಿರಾನ್ಮೆಂಟ್ ಬಗ್ಗೆನಾ?
ಹೌದು, ನಿಮ್ಮ ಊಹೆ ಸರಿ. ಇದನ್ನ 42ನೇ ತಿದ್ದುಪಡಿಯಲ್ಲಿ 1976ರಲ್ಲಿ ಸೇರಿಸಿದ್ರು. ಇದು ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ಗೆ ಸಂಬಂಧಿಸಿದ್ದು.
ರಾಜ್ಯ ದೇಶದ ಎನ್ವಿರಾನ್ಮೆಂಟ್ನ ಪ್ರೊಟೆಕ್ಟ್ ಮತ್ತು ಇಂಪ್ರೂವ್ ಮಾಡೋಕೆ ಹಾಗೂ ಫಾರೆಸ್ಟ್ಸ್ ಮತ್ತು ವೈಲ್ಡ್ ಲೈಫ್ನ ಸಂರಕ್ಷಿಸೋಕೆ ಪ್ರಯತ್ನಿಸಬೇಕು ಅಂತ ಇದು ಡೈರೆಕ್ಟ್ ಮಾಡುತ್ತೆ.
ಇದು ಸ್ಟಾಕ್ಹೋಮ್ ಕಾನ್ಫರೆನ್ಸ್ ನಂತರ ಬಂದಿದ್ದ?
ಹೌದು, 1972ರಲ್ಲಿ ಸ್ಟಾಕ್ಹೋಮ್ನಲ್ಲಿ ನಡೆದ UN Conference on Human Environment ನಂತರ ಗ್ಲೋಬಲ್ ಆಗಿ ಎನ್ವೈರ್ನ್ಮೆಂಟ್ ಬಗ್ಗೆ ಅವೇರ್ನೆಸ್ ಹೆಚ್ಚಾದ ಹಿನ್ನೆಲೆಯಲ್ಲಿ ಇದನ್ನ ಸೇರಿಸಿದ್ರು. Environment Protection Act 1986, Forest Conservation Act 1980 ಮತ್ತೆ NGT, National Green Tribunal, ಇವೆಲ್ಲ ಈ ಆರ್ಟಿಕಲ್ನ ಆಶಯ ಪೂರೈಸುವ ದಿಕ್ಕಿನಲ್ಲಿರೋ ಕ್ರಮಗಳು.
ಎನ್ವೈರ್ನ್ಮೆಂಟಿಂದ ನಮ್ಮ ಹಿಸ್ಟ್ರಿ ಮತ್ತು ಹೆರಿಟೇಜ್ ಕಡೆಗೆ. ಅನುಚ್ಛೇದ 49 ನಮ್ಮ ಮಾನ್ಯುಮೆಂಟ್ಸ್ನ ಪ್ರೊಟೆಕ್ಟ್ ಮಾಡೋ ಬಗ್ಗೆ ಹೇಳುತ್ತಾ?
ಹೌದು, ನ್ಯಾಷನಲ್ ಇಂಪಾರ್ಟೆನ್ಸ್ ಅಂತ ಡಿಕ್ಲೇರ್ ಮಾಡಿರೋ ಆರ್ಟಿಸ್ಟಿಕ್ ಅಥವಾ ಹಿಸ್ಟಾರಿಕ್ ಇಂಟ್ರೆಸ್ಟ್ನ ಪ್ರತಿಯೊಂದು ಮಾನ್ಯುಮೆಂಟ್, ಪ್ಲೇಸ್ ಅಥವಾ ಆಬ್ಜೆಕ್ಟ್ನ ಡಿಸ್ಟಾರ್ಷನ್, ಡಿಸ್ಟ್ರಕ್ಷನ್, ರಿಮೂವಲ್, ಡಿಸ್ಪೋಸಲ್ ಅಥವಾ ಎಕ್ಸ್ಪೋರ್ಟ್ನಿಂದ ಪ್ರೊಟೆಕ್ಟ್ ಮಾಡೋದು ರಾಜ್ಯದ ಆಬ್ಲಿಗೇಷನ್, ಅಂದ್ರೆ ಬಾಧ್ಯತೆ ಅಂತ ಆರ್ಟಿಕಲ್ 49 ಹೇಳುತ್ತೆ.
Archaeological Survey of India, ASI the ಕೆಲ್ಸ ಇದೇ ಅಲ್ವಾ?
ಹೌದು, ASI ಮಾಡೋ ಕೆಲಸಗಳು ಈ ಆರ್ಟಿಕಲ್ ಅಡಿಯಲ್ಲೇ ಬರುತ್ತೆ. ನಮ್ಮ ಅಮೂಲ್ಯವಾದ ಕಲ್ಚರಲ್ ಹೆರಿಟೇಜ್ನ ಮುಂದಿನ ಜನರೇಷನ್ಗೆ ಉಳಿಸ್ಕೊಡೋ ಇಂಪಾರ್ಟೆಂಟ್ ಡೈರೆಕ್ಷನ್ ಇದು.
ಡೆಮೋಕ್ರಸಿಯ ಒಂದು ಮುಖ್ಯ ಪಿಲ್ಲರಾದ ಜುಡಿಷರಿ ಬಗ್ಗೆ ಅನುಚ್ಛೇದ 50 ಏನು ಹೇಳುತ್ತೆ?
ಇದು ಡೆಮೋಕ್ರಸಿಯ ಹೆಲ್ತ್ಗೆ ಬಹಳ ಇಂಪಾರ್ಟೆಂಟ್ ಆದ ಪ್ರಿನ್ಸಿಪಲ್ನ ಹೇಳುತ್ತೆ, ಜುಡಿಷಿಯರಿಯ ಇಂಡಿಪೆಂಡೆನ್ಸ್. ರಾಜ್ಯ ಪಬ್ಲಿಕ್ ಸರ್ವಿಸಸ್ನಲ್ಲಿ ಜುಡಿಷಿಯರಿನ ಎಕ್ಸಿಕ್ಯೂಟಿವ್ನಿಂದ ಸಪರೇಟ್ ಮಾಡೋಕೆ, ಅಂದ್ರೆ ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಬೇರ್ಪಡಿಸೋಕೆ ಕ್ರಮ ತಗೋಬೇಕು ಅಂತ ಇದು ಡೈರೆಕ್ಟ್ ಮಾಡುತ್ತೆ.
ಇದರ ಹಿಂದಿನ ಲಾಜಿಕ್ ಸೆಪರೇಷನ್ ಆಫ್ ಪವರ್ಸ್ ಅಲ್ವಾ?
ಹೌದು, ಅಧಿಕಾರಗಳ ಪ್ರತ್ಯೇಕತೆ. ಎಕ್ಸಿಕ್ಯೂಟಿವ್ನ, ಅಂದ್ರೆ ಸರ್ಕಾರದ ಪ್ರಭಾವದಿಂದ ಜುಡಿಷಿಯರಿ ಫ್ರೀ ಆಗಿದ್ರೆ ಮಾತ್ರ ಅದು ನಿಷ್ಪಕ್ಷಪಾತವಾಗಿ, ಸ್ಪೆಷಲ್ ಆಗಿ ಸರ್ಕಾರವೇ ಒಂದು ಪಾರ್ಟಿಯಾಗಿರೋ ಕೇಸ್ಗಳಲ್ಲಿ ನ್ಯಾಯ ಹೇಳೋಕೆ ಸಾಧ್ಯ. ಇದು ರೂಲ್ ಆಫ್ ಲಾಗೆ, ಅಂದ್ರೆ ಕಾನೂನಿನ ಆಡಳಿತಕ್ಕೆ ಬೇಸ್. ಸಿಆರ್ಪಿಸಿಯಲ್ಲಿ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಸ್ ಮತ್ತೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಸ್ ಕೆಲಸಗಳನ್ನ ಬೇರೆ ಮಾಡಿರೋದು ಇದಕ್ಕೆ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್.
ಈ ಸೆಪರೇಷನ್ ಪ್ರಾಕ್ಟೀಸ್ನಲ್ಲಿ ಎಷ್ಟು ಎಫೆಕ್ಟಿವ್ ಆಗಿದೆ ಅನ್ನೋದು ಡಿಬೇಟಬಲ್ ಇರ್ಬೋದು. ಸರಿ, ಕೊನೆಯದಾಗಿ ಅನುಚ್ಛೇದ 51. ಇದು ನಮ್ಮ ದೇಶದ ಬಾರ್ಡರ್ಸ್ ದಾಟಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗುತ್ತಾ?
ಹೌದು, ಅನುಚ್ಛೇದ 51 ಭಾರತದ ಫಾರಿನ್ ಪಾಲಿಸಿಯ ಕಾನ್ಸ್ಟಿಟ್ಯೂಷನಲ್ ಫೌಂಡೇಶನ್ ಕೊಡುತ್ತೆ. ರಾಜ್ಯ ಈ ಕೆಳಗಿನವುಗಳನ್ನು ಸಾಧಿಸೋಕೆ ಪ್ರಯತ್ನಿಸಬೇಕು ಅಂತ ಹೇಳುತ್ತೆ. ಎ, ಇಂಟರ್ನ್ಯಾಷನಲ್ ಪೀಸ್ ಅಂಡ್ ಸೆಕ್ಯೂರಿಟಿನ ಪ್ರಮೋಟ್ ಮಾಡೋದು. ಬಿ, ದೇಶಗಳ ನಡುವೆ ಜಸ್ಟ್ ಮತ್ತು ಆನರಬಲ್ ರಿಲೇಷನ್ಸ್ನ ಕಾಪಾಡ್ಕೊಳ್ಳೋದು. ಸಿ, ಇಂಟರ್ನ್ಯಾಷನಲ್ ಲಾ ಮತ್ತು ಟ್ರೀಟಿ ಆಬ್ಲಿಗೇಷನ್ಸ್ ಬಗ್ಗೆ ರೆಸ್ಪೆಕ್ಟ್ ಬೆಳೆಸೋದು. ಡಿ, ಇಂಟರ್ನ್ಯಾಷನಲ್ ಡಿಸ್ಪ್ಯೂಟ್ಸ್ನ ಆರ್ಬಿಟ್ರೇಷನ್, ಅಂದ್ರೆ ಮಧ್ಯಸ್ಥಿಕೆ ಮೂಲಕ ಸೆಟಲ್ ಮಾಡೋಕೆ ಎಂಕರೇಜ್ ಮಾಡೋದು.
ಭಾರತದ ಪಂಚಶೀಲ, ನಾನ್ ಅಲೈನ್ಡ್ ಮೂವ್ಮೆಂಟ್ NAM ನಲ್ಲಿರೋ ಪಾತ್ರ?
ಹೌದು, ಇವೆಲ್ಲ ಈ ಆರ್ಟಿಕಲ್ನ ಆಶಯಗಳನ್ನೇ ರಿಫ್ಲೆಕ್ಟ್ ಮಾಡುತ್ತವೆ. ಪೀಸ್ಫುಲ್ ಕೋ ಎಕ್ಸಿಸ್ಟೆನ್ಸ್ನ ಪ್ರತಿಪಾದನೆ ಕೂಡ.
ನಾವು ಅನುಚ್ಛೇದ 36ರಿಂದ 51ರವರೆಗೆ ಒಂದು ಲಾಂಗ್ ಮತ್ತು ಡೀಪ್ ಜರ್ನಿ ಮಾಡಿದ್ವಿ. ಈ ಎಲ್ಲಾ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನ ಸಾರಾಂಶ ಏನು? ಇವುಗಳ ಒಟ್ಟಾರೆ ಚಿತ್ರಣವನ್ನ ಹೇಗೆ ನೋಡ್ಬೋದು?
ಖಂಡಿತ. ಇವುಗಳನ್ನ ಒಂದೊಂದಾಗಿ ನೋಡೋದಕ್ಕಿಂತ ಒಟ್ಟಾರೆಯಾಗಿ ನೋಡಿದಾಗ ಕೆಲವು ಮುಖ್ಯ ವಿಷಯಗಳು ಕ್ಲಿಯರ್ ಆಗ್ತವೆ. ಮೂಲ ಆಕಾರದಲ್ಲಿ ಹೇಳಿರೋ ಹಾಗೆ ಈ ತತ್ವಗಳು ಬರೀ ಐಡಿಯಲ್ಸ್ ಅಲ್ಲ, ಬದಲಿಗೆ ಒಂದು ವೆಲ್ಫೇರ್ ಸ್ಟೇಟ್ ಕಟ್ಟೋಕೆ ಬೇಕಾದ ಸೋಷಿಯಲ್, ಎಕನಾಮಿಕ್ ಮತ್ತು ಪೊಲಿಟಿಕಲ್ ಅಜೆಂಡಾನ ಕೊಡ್ತವೆ.
ಕೋರ್ಟ್ನಲ್ಲಿ ಜಾರಿ ಮಾಡಕ್ಕಾಗಲ್ಲ, ಆದ್ರೂ
ಆದರೂ ದೇಶದ ಆಡಳಿತಕ್ಕೆ ಮಾರಲ್ ಮತ್ತು ಪೊಲಿಟಿಕಲ್ ಗೈಡೆನ್ಸ್ ಆಗಿ ಕೆಲಸ ಮಾಡ್ತವೆ. Art 37, social ಮತ್ತು economic justice, equality, Art 38, 39, weaker sections protection, Art 46, labourers rights ಮತ್ತು welfare, Art 39, 42, 43, ಮಕ್ಕಳ ಕೇರ್ ಮತ್ತು education, Art 39F, 45, health ಮತ್ತು nutrition, Art 47, environment protection, Art 48A, grassroot democracy, Art 40, judiciary independence, Art 50 ಮತ್ತು ಇಂಟರ್ನ್ಯಾಷನಲ್ ಪೀಸ್, ಆರ್ಟ್ 51. ಹೀಗೆ ಒಂದು ಮಾಡರ್ನ್, ಪ್ರೋಗ್ರೆಸಿವ್ ಮತ್ತು ಹ್ಯೂಮನ್ ಸೊಸೈಟಿ ಹಾಗೂ ನೇಷನ್ ಕಟ್ಟೋಕೆ ಬೇಕಾದ ಆಲ್ಮೋಸ್ಟ್ ಎಲ್ಲ ಆಯಾಮಗಳನ್ನು ಇವು ಟಚ್ ಮಾಡ್ತವೆ.
ಇವು ಬರೀ ಸರ್ಕಾರಕ್ಕಲ್ಲ, ನಮಗೂ ಅಂದ್ರೆ ಸಿಟಿಸನ್ಸ್ಗೂ ಒಂದು ದಾರಿ ತೋರಿಸುತ್ತಲ್ವಾ?
ಹೌದು, ನಮ್ಮ ದೇಶ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಯೋಚಿಸೋಕೆ ಪ್ರೇರಣೆ ಕೊಡ್ತವೆ.
ಬಹಳ ಚೆನ್ನಾಗಿ ಸಮರೈಸ್ ಮಾಡ್ತ್ರಿ. ಈ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಬರೀ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸಿಲೆಬಸ್ನ ಭಾಗ ಅಲ್ಲ, ಬದಲಿಗೆ ನಮ್ಮ ರಿಪಬ್ಲಿಕ್ನ ಫಂಡಮೆಂಟಲ್ ಐಡಿಯಲ್ಸ್ನ, ಭಾರತದ ವಿಷನ್ನ ಅರ್ಥ ಮಾಡ್ಕೊಳ್ಳೋಕೆ ಇವು ನಿಜವಾಗ್ಲೂ ಫೌಂಡೇಶನ್.
ಹೌದು.
ಸರ್ಕಾರದ ಪಾಲಿಸಿಗಳು, ಹೊಸ ಕಾನೂನುಗಳು, ಬಜೆಟ್ಸು ಇವುಗಳ ಹಿಂದಿನ ಲಾಜಿಕ್ ಅಥವಾ ಉದ್ದೇಶನ ತಿಳ್ಕೊಳ್ಳೋಕೆ ಈ ತತ್ವಗಳ ಅರಿವು ಖಂಡಿತ ಹೆಲ್ಪ್ ಮಾಡುತ್ತೆ.
ಹೌದು. ಮತ್ತೆ ಇವತ್ತು ಸ್ವಾತಂತ್ರ್ಯ ಬಂದು 7 ದಶಕಗಳ ನಂತರ ಈ ತತ್ವಗಳು ಎಷ್ಟರ ಮಟ್ಟಿಗೆ ಜಾರಿಗೆ ಬಂದಿವೆ, ಅವನ್ನ ರಿಯಾಲಿಟಿಗೆ ತರೋದ್ರಲ್ಲಿರೋ ಚಾಲೆಂಜಸ್ ಏನು, ಮತ್ತೆ ನಾವು ಸಾಧಿಸಿರೋ ಸಕ್ಸಸ್ ಏನು ಅನ್ನೋದರ ಬಗ್ಗೆ ಕ್ರಿಟಿಕಲ್ ಆಗಿ ಯೋಚಿಸೋದು ಕೂಡ ಅಷ್ಟೇ ಮುಖ್ಯ.
ಖಂಡಿತ. ನಮ್ಮ ಚರ್ಚೆನ ಮುಗ್ಸೋ ಮುಂಚೆ ಕೇಳುಗರಲ್ಲಿ ಯೋಚನೆಗೆ ಹಚ್ಚಲೋ ಒಂದು ಕೊನೆಯ ವಿಚಾರವನ್ನ ಬಿಟ್ಟು ಹೋಗೋಣ. ಮೂಲ ಆಕಾರದಲ್ಲಿ ಒಂದು ಫಂಡಮೆಂಟಲ್ ಕ್ವೆಶ್ಚನ್ ಕೇಳಿದ್ದಾರೆ.
ಹೌದು. ಆ ಪ್ರಶ್ನೆ ಅಂದ್ರೆ ಕೋರ್ಟ್ನಲ್ಲಿ ಡೈರೆಕ್ಟಾಗಿ ಎನ್ಫೋರ್ಸ್ ಮಾಡಕ್ಕಾಗಲ್ಲ, ನಿಜ. ಆದರೂ ಈ state policy directive principles, DSPs, ಕೋರ್ಟ್ನಲ್ಲಿ ಎನ್ಫೋರ್ಸ್ ಮಾಡಬಹುದಾದ ಫಂಡಮೆಂಟಲ್ ರೈಟ್ಸ್ ಅಷ್ಟೇ ಇಂಪಾರ್ಟೆಂಟಾ? ಅಥವಾ ಕೆಲವು ಸಂದರ್ಭಗಳಲ್ಲಿ ಸಮಾಜದ ಒಟ್ಟಾರೆ ವೆಲ್ಫೇರ್ ದೃಷ್ಟಿಯಿಂದ ಅವಕ್ಕಿಂತಾನೂ ಹೆಚ್ಚು ಇಂಪಾರ್ಟೆಂಟಾ?
ಇವೆರಡರ ನಡುವಿನ ರಿಲೇಶನ್ಶಿಪ್ ಏನು? ಸಂವಿಧಾನದ ಈ ಎರಡು ಮುಖ್ಯ ಭಾಗಗಳ ನಡುವೆ ಕಾನ್ಫ್ಲಿಕ್ಟ್ ಬಂದಾಗ ಯಾವುದು ಮೇಲೆ ನಿಲ್ಲಬೇಕು? ಈ ಪ್ರಶ್ನೆಗಳು ಕಾನ್ಸ್ಟಿಟ್ಯೂಷನ್ ಸ್ಟಡೀಸ್ನಲ್ಲಿ ಕಂಟಿನ್ಯೂಸ್ ಆಗಿ ಚರ್ಚೆ ಆಗ್ತಾನೇ ಇರ್ತವೆ. ಇದರ ಬಗ್ಗೆ ಯೋಚಿಸೋದು ಒಳ್ಳೆಯದು.
ಈ ಗಂಭೀರ ಪ್ರಶ್ನೆಯೊಂದಿಗೆ ಇಂದಿನ ಈ ಆಳವಾದ ವಿಶ್ಲೇಷಣೆಯನ್ನ ಇಲ್ಲಿಗೆ ಮುಗಿಸೋಣ. ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಇನ್ನಷ್ಟು ಆಳವಾದ ಚರ್ಚೆಗಾಗಿ ಭೇಟಿಯಾಗೋಣ. ನಮ್ಮೊಂದಿಗೆ ಈ ಜ್ಞಾನಯಾತ್ರೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.
ಜೈ ಹಿಂದ್.